12 ಗಂಟೆ ಮಾಡಲಿ, 1 ಗಂಟೆ ಮಾಡಲಿ, ಅದೆಲ್ಲ ಖುಷಿ. ಯಾವ ಓನರು ಇದನ್ನು ರಿಸ್ಕ್ ತಗೊಳ್ಳಲ್ಲ ಇಷ್ಟು. ಇದರಲ್ಲಿ ಏನಂತ ಹೇಳಿದ್ರೆ ನೋಡಿ, ಗೇಜ್ಗಳೆಲ್ಲ ಡಿಜಿಟಲ್ ಕೊಟ್ಟಿದ್ದಾರೆ ಬೋರ್ಡ್ ಅಲ್ಲಿ ನೋಡಿ, ಈ ತರ ಡಿಜಿಟಲ್.
ಹಾಂ,
ಇದು normal gauge ಅಲ್ಲಿ ಕೊಟ್ಟರೆ ಒಳ್ಳೇದು.
okay
ಈ ಬಸ್ ಅಲ್ಲಿ ನಾವು ಮುಖ್ಯವಾಗಿ ಬ್ಯಾಟ್ರಿ ಮತ್ತೆ ಕೂಲೆಂಟು, ಇಂಜಿನ್ ಆಯಿಲ್ ಇದೆಲ್ಲ ನಮ್ಮ ಕರ್ತವ್ಯ.
okay
ನಿಮ್ಮಂಥವ್ರು ಬೇಕು, ಯುವಕರು ಇನ್ನು ಮುಂದೆ ಮುಂದೆ ಬರಬೇಕು. ಯಾಕಂತ ಹೇಳಿದ್ರೆ ಈ ತರ ಮೀಡಿಯಾದಲ್ಲಿ ಹಾಕೋದ್ರಿಂದ ಎಲ್ಲ ಪ್ರಪಂಚದವರಿಗೆ ಗೊತ್ತಾಗ್ತದೆ. ಹೆಲ್ಪ್ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಇದು ಅಶೋಕ್ ಲೈಲ್ಯಾಂಡ್ ಅವ್ರದ್ದು.
ಓಕೆ
ದಾರಿಯಲ್ಲಿ ಎಲ್ಲೇ ಹಾಳಾದ್ರೂ ಅವ್ರ ಹೆಲ್ಪ್ ಲೈನ್ಗೆ ನಾವು ಕಾಲ್ ಮಾಡಿದ್ರೆ ಅಲ್ಲಿ ಹತ್ರ ಯಾವ ಸರ್ವಿಸ್ ಸೆಂಟರ್ ಇದೆ ಆ ನಂಬರ್ ಎಲ್ಲ ಕೊಟ್ಟು.
okay
ಇಲ್ಲಿ 20 ವರ್ಷದಿಂದ ಭಾಸ್ಕರ್ ಇದ್ದವನಿಗೂ ಒಂದೇ ಕಾನೂನು, ಇವತ್ತು ಬಂದವನಿಗೂ ಒಂದೇ ಕಾನೂನು. ಅದು ಖುಷಿ ಆಗ್ತದೆ. ಅಂದ್ರೆ ಮೇಲು ಕೀಳು ಏನು.
ಬರ್ತದೆ.
ಕುಂದಾಪುರದಿಂದ ನೈಟ್ 8:30ಗೆ ಹೊರಡ್ತೇವೆ ನಾವು.
ಓಕೆ,
ಬೆಂಗಳೂರೊಂದು 7:30 8 ಗಂಟೆಗೆ ಲಾಸ್ಟ್ ಸ್ಟಾಪಿಗೆ ರೀಚ್ ಆಗ್ತದೆ.
ಹಾಂ. ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತೊಂದು brand new ಆದಂತಹ ಬಸ್ಸಿನ ಒಟ್ಟಿಗೆ ಬಂದಿದ್ದೇನೆ. ಯಾವ ಬಸ್ ಅಂತ ನೋಡ್ತಿದ್ದೀರಿ, ಶ್ರೀ Durgamba motors. ಇದು ಈ ಶೇಪನ್ನು ನೀವು ಜಾಸ್ತಿಯಾಗಿ ಬಸ್ ನೋಡಲಿಲ್ಲ, ಯಾಕೆ ಹೇಳಿದರೆ ಇದು ಶಕ್ತಿ ಅವರದ್ದು ಹೊಸದಾಗಿ ಬಂದಿರುವಂತಹ ಬಸ್ ಬಾಡಿ. ನೋಡುವ ಇದರ ಬಗ್ಗೆ ಒಳ್ಳೆ ಇನ್ಫಾರ್ಮೇಷನನ್ನು ಈ ಬಸ್ಸಿನ ಚಾಲಕರು ಹಾಗೇನೆ ನಿರ್ವಾಹಕರಿದ್ದಾರೆ, ಇವರ ಹತ್ರ ಕೊಡ್ತೇನೆ, ಬನ್ನಿ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ ಸರ್, ಭಾಸ್ಕರ್ ಅಂತ. ಹೌದು, ಊರು ಇಲ್ಲೇ ಬ್ರಹ್ಮಾವರ ಪಕ್ಕದಲ್ಲಿ.
ಭಾಸ್ಕರ್ ಸರ್. ಊರಲ್ಲಿ ನಿಮ್ಮದು? ಇಲ್ಲೇ ಪಕ್ಕದಲ್ಲಿ, ಜಾಸ್ತಿ ಏನು ದೂರ ಇಲ್ಲ.
ಹೌದು, ದೂರ ಇಲ್ಲ, ಅದು ಹತ್ರ
ಸರ್ ನೀವು ದುರ್ಗಾಂಬಕ್ಕೆ ಬಂದು ಎಷ್ಟು ಟೈಮ್ ಆಯ್ತು ಸಾಧಾರಣ?
ಆಯಿತು. ತುಂಬ ವರ್ಷ ಕಳೆಯಿತು, ಒಂದು 17-18 ವರ್ಷ ಆಯಿತು.
17 ವರ್ಷ ಆಯಿತು.
ಹೌದು, ದುರ್ಗಂಬ ಬಸ್ ಫೀಲ್ಡಲ್ಲೇ ಇದ್ದೇವೆ.
ಓ, 17 ವರ್ಷದಿಂದ ಅದು ಬಸ್ ಫೀಲ್ಡಲ್ಲೇ ಇದ್ರೆ. ಸರ್ ಹೇಗೆ ಆಗ್ತದೆ ಒಂದು ನಿಮ್ಮದೊಂದು ಅನುಭವ ಹೇಗೆ?
ಅನುಭವ ಅಂತೇಳಿ ತೊಂದರೆ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ. ಒಳ್ಳೆ ರೀತಿ ಕೆಲಸ ಮಾಡುವವರಿಗೆ ಯಾವುದೇ ಈ ಸಮಸ್ಯೆಯಲ್ಲಿ ಕೆಲಸ ಇಲ್ಲ, ತೊಂದರೆ ಇಲ್ಲ.
ಓಕೆ, ಸಮಸ್ಯೆ.
ಅದು ಒಳ್ಳೆ ರೀತಿಯಿಂದ ನಿಯತ್ತಾಗಿ ಕೆಲಸ ಮಾಡುವವನಿಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ ಇಲ್ಲಿ.
ಓಕೆ ಓಕೆ, ಹಾಗೆ.
ಹೌದು,
ಸರ್ ಇದು ಬಸ್ ಬಂದು ಎಷ್ಟು ಟೈಮ್ ಆಯಿತು?
ಬಸ್ ಬಂದು ಒಂದು ತಿಂಗಳಾಯ್ತು ಅಷ್ಟೇ.
ಒಂದು ತಿಂಗಳಾಯ್ತಾ?
ಹೌದು, BS6 ಹೊಸ ಮಾಡೆಲ್ ಗಾಡಿ, 13.5 ಕಿಲೋಮೀಟ್ರ್ ಇದು.
ಓಕೆ ಓಕೆ. ಅದು ಬೇರೆ ಶಕ್ತಿ ಕೋಚ್ ಗಾಡಿ.
ಶಕ್ತಿ ಕೋಚ್, ಹೌದು, ಚೆನ್ನಾಗಿದೆ.
ಈ
ಇದೆಲ್ಲ ಒಳಗಡೆ ಎಲ್ಲ ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಮತ್ತು AC ಗಾಡಿ ಇದು.
ಚೆನ್ನಾಗಿದೆ ಅಲ್ವಾ?
ಮತ್ತು ಲಾಂಗ್ ಸೀಟ್ ಕೆಪಾಸಿಟಿ ಜಾಸ್ತಿ ಇದು, 36.
AC ಗಾಡಿ. ಹಾಂ, ಓಕೆ, 36, ಸ್ವಲ್ಪ ಲಾಂಗ್ ಚೆಸ್ಸಿ ಗಾಡಿ.
ಹೌದು ಹೌದು, ಲಾಂಗ್ ಚೆಸ್. ಹೌದು, ಓಲ್ವೋದಷ್ಟೇ ಉದ್ದ ಇದೆ.
ಸರ್ ಇದು ಓಕೆ. ಸರ್ ಎಷ್ಟು ಗಂಟೆಗೆ ಹೊರಡ್ತದೆ ಇದು?
ಇಲ್ಲಿ ಕುಂದಾಪುರದಿಂದ 8:30ಗೆ ಹೊರಟು ಬೆಂಗಳೂರು ಲಾಸ್ಟ್ ಸ್ಟಾಪು ಒಂದು 8:30ಗೆ ರೀಚ್ ಆಗ್ತೇವೆ ನಾವು.
ಹಾಂ ಸರ್ ಇದು ಕುಂದಾಪುರದಿಂದ ಎಷ್ಟು ಗಂಟೆಗೆ ಹೊರಡ್ತದೆ?
ಕುಂದಾಪುರದಿಂದ ನೈಟ್ 8:30ಗೆ ಹೊರಡ್ತೇವೆ ನಾವು.
ಓಕೆ.
ಬೆಂಗಳೂರು ಒಂದು 7:30 8 ಗಂಟೆಗೆ ಲಾಸ್ಟ್ ಸ್ಟಾಪಿಗೆ ರೀಚ್ ಆಗ್ತದೆ.
ಹಾಂ, ಬ್ಯಾಂಗ್ಳೂರಲ್ಲಿ ಯಾವ ರೂಟಿಗೆ ಹೋಗ್ತದೆ ಇದು?
MG road, Indiranagar, Koramangala, electronic city, Madiwala ಆ ಕಡೆ ಹೋಗ್ತದೆ. ಹೌದು ಹೌದು.
ಆ ಕಡೆ ಹೋಗ್ತದೆ. ನೀವು ಫಸ್ಟಿಗೆ ಬಂದಂಥ ಗಾಡಿ ಯಾವುದು?
ಫಸ್ಟು ನಾವು ಓಲೋ ಬಸ್ಸಲ್ಲೇ ಇದ್ದೆ ಇದು.
ಓಕೆ
ಹೌದು, ಅವತ್ತಿಂದ ಇವತ್ತು ಜಾಸ್ತಿ ಓಲೋ ಬಸ್ಸಲ್ಲೇ ಇರಿದ್ದು.
ಓಕೆ.
ಈಗ ಅದು ಸೇಲ್ ಆದ ನಂತರ ಸೇಮ್ ಅದೇ ರೂಟಿಗೆ ಈ ಬಸ್ಸನ್ನು ಬಿಟ್ಟಿದ್ದಾರೆ.
ಮುಂಚೆ ಅಂದರೆ ಈ ರೂಟಿಗೆ ಓಲ್ವೋ ಬಸ್ ಇತ್ತು.
ಹೌದು, ಓಲೋ ಬಸ್ಸಲ್ಲಿ
ಅದು ಈಗ ಸ್ಟಾಪ್ ಆಗಿ ಎಷ್ಟು ಟೈಮ್ ಆಯಿತು?
ಅದು ಆಯಿತು, ಒಂದು 2-3 ಇಯರ್ಸ್ ಆಯಿತು.
ಆಯ್ತಲ್ಲ.
ಹೌದೌದು,
ಓಕೆ ಸರ್, ಮತ್ತೆ ನಿಮ್ಮದು ಸೆಕೆಂಡ್ ಜರ್ನಿ ಹೇಗೆ? ನಿಮ್ಮದು ಬಸ್ ಫೀಲ್ಡ್ಗಿಂತ ಬರೋಕ್ಕಿಂತ ಮೊದಲು ಬೇರೆ ಯಾವುದ್ರಲ್ಲಿ ಇದ್ರ ನೀವು?
ನಾವು ಬಸ್ ಫೀಲ್ಡಲ್ಲೇ ಜಾಸ್ತಿ ಇದ್ದು ಮುಂಚೆ. ಹೀಗೆ ನಮ್ಮ ಮಾವನ ಜೊತೆ ಬೇಕರಿಯಲ್ಲೆಲ್ಲ ಇದ್ದೇವೆ.
ಓಕೆ ಓಕೆ
ಹೌದು, ಬಸ್ಸಿಗೆ ಬಂದು ತುಂಬ ವರ್ಷ ಆಯ್ತು. ಈಗ ಫಸ್ಟ್ APM ಅಲ್ಲ, ಲೋಕಲ್ ಬಸ್ಸಲ್ಲಿದ್ದೆ.
ಓಕೆ
ಅದ್ರ ಮೇಲೆ ಸುಗಮ ಓಲೋದಲ್ಲಿ ಡೇ ಆ್ಯಂಡ್ ನೈಟ್ ಓಡೋ ಸ್ಟಾರ್ಟಿಂಗ್ ಅದರಲ್ಲಿದ್ದೆ.
ಓಕೆ.
ಹೌದು, ತುಂಬ ಬಸ್ ಆಯ್ತು ಇವಾಗ.
ಹಾಗೆ ಸರ್, ನಿಮಗೆ ಇವಾಗ ಬೆಳಗಿನ ಹೊತ್ತು ನೀವು ಇಲ್ಲಿ ಬರ್ತೀರಾ, ನಂತರ ನೀವು ಕೆಲಸ ಎಲ್ಲ ಹೇಗೆ ಮಾಡ್ತೀರಾ?
ಹೌದು ಹೌದು, ಕೆಲಸ ಎಲ್ಲ ಟೈಮ್ ಸಾಕಾಗೋದಿಲ್ಲ, ಎಲ್ಲ ಇಲ್ಲಿ ಇದೆಲ್ಲ ಮಾಡ್ಕೊಳ್ಬೇಕು.
ಓಕೆ.
ಹೌದು, ಎಲ್ಲ ಚೆಕ್ ಮಾಡಬೇಕು.
ಹಾಂ,
ಮೊದಲನೇದಾಗಿ ಬಸ್ಸಲ್ಲಿ ನಾವು ಮುಖ್ಯವಾಗಿ ಬ್ಯಾಟ್ರಿ ಮತ್ತು ಕೂಲೆಂಟು, ಇಂಜಿನ್ ಆಯಿಲ್ ಇದೆಲ್ಲ ನಮ್ಮ ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ ಡೈಲಿ ನೋಡ್ಬೇಕು ಅದನ್ನು.
ಓಕೆ. ನಿಮ್ಮ ಕರ್ತವ್ಯ. ಓಕೆ, ಅಂದರೆ ಚಾಲಕರು ಬರುವಕ್ಕಿಂತ ಮೊದಲು ಇಷ್ಟೆಲ್ಲ ನೀವು ನೋಡಿ ಆಗ್ಬೇಕು.
ಹೌದು, ನೋಡಿ, ಹೌದು ಹೌದು ಹೌದು, ಬಸ್ಸಲ್ಲಿ ಸರಿಯಾಗಿರ್ಬೇಕು ಅದೆಲ್ಲ.
ಹಾಗೆ.
ಮತ್ತು ದಾರಿಯಲ್ಲೆಲ್ಲ ಸಮಸ್ಯೆ ಬರಬಾರ್ದಲ್ಲ.
ಹೌದೌದು,
ರಾತ್ರಿ ಹೊತ್ತಲ್ಲೆಲ್ಲ ನೋಡಿ ಪ್ಯಾಸೆಂಜರ್ ಕರ್ಕೊಂಡು ಹೋಗುವಂಥ ಗಾಡಿ ದಾರಿಯಲ್ಲೆಲ್ಲ ಪದೇ ಪದೇ ಸಮಸ್ಯೆ ಬಂದರೆ ಕಂಪ್ನಿಯ ಹೆಸರು ಹಾಳು, ನಮ್ಮ ಇಂಥ ಒಂದು ಬಸ್ಸಿನ ಹೆಸರು ಹಾಳು.
ಖಂಡಿತ ಖಂಡಿತ. ಹೌದೌದು. ಯಾಕೆ ಹೇಳಿದ್ರೆ ಒಂದು
ಹೌದು, ಜವಾಬ್ದಾರಿ ಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಜವಾಬ್ದಾರಿ ಇದ್ದರೆ ಮಾತ್ರ.
ಕರೆಕ್ಟ್ ಸರ್. ಯಾಕೆ ಹೇಳಿದ್ರೆ ಒಂದು ನಂಬಿಕೆ ಆಧಾರ ಮೇಲೆ ಬಂದಿರ್ತಾರೆ.
ಹೌದೌದು, ಓನರ್ ಅವರು ನಮಗೆ ನಂಬಿಕೆ ಮೇಲೆ ಕೊಟ್ಟಿರ್ತಾರೆ, ಆ ನಂಬಿಕೆಯನ್ನು ನಾವು ಉಳಿಸ್ಕೊಳ್ಬೇಕು.
ಹೌದು,
ಪದೇ ಪದೇ ರಾತ್ರಿಯಲ್ಲಿ ಫೋನ್ ಮಾಡೋದು, ಹಾಳಾಗಿದೆ ಅಂತ ಹೇಳೋದು, ಪ್ಯಾಸೆಂಜರಿಗೆ ಸಮಸ್ಯೆ ಕೊಡೋದು, ಅದೆಲ್ಲ ಮಾಡೋದು ಸರಿಯಲ್ಲ.
ದುರ್ಗಮ್ಮ ಅಂತ ಹೇಳಿ. ಹೌದು,
ಯಾಕಂದರೆ ಪ್ಯಾಸೆಂಜರಿಗೂ ಸಹ ಒಂದು ಟೈಮಿಗೆ ಹೋಗುವ ಏನೋ ಸಮಸ್ಯೆಗಳಿರ್ತದೆ. ಅವ್ರವ್ರದ್ದು ಒಂದು ಧೈರ್ಯದಲ್ಲಿ ಬುಕ್ ಮಾಡಿರ್ತಾರೆ, ಇಂಥ ಬಸ್ಸು ಇಂಥ ಟೈಮಿಗೆ ರೀಚ್ ಆಗ್ಬೋದು.
ಎಸ್. ಅದು ಬೇರೆ ದುರ್ಗಮ್ಮ ಅಂತ ಹೇಳಿದ್ರೆ ಒಂದು ದೊಡ್ಡ ಕಂಪನಿ, ಹೆಸರುವಾಸಿ ಕಂಪನಿ ಅಂತ ಹೇಳ್ಬೋದು.
ಹೌದು, ಒಳ್ಳೆ ಹೆಸರಿದೆ, ಹೆಸರೇ ಇದೆ. ಹೌದೌದು, ಹೆಸರಿದೆ. ಹೌದು
ಹಾಗಾದ್ರೆ ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೇವೆ, ಯಾವ ತರ ಇದೆ ಅಂತ ನಮ್ಗೆ ತೋರಿಸ್ತಾರೆ ಸರ್. ಒಳಗಡೆ ಹೋಗುವ ಬನ್ನಿ. ಎಸ್, ಕ್ಲೀನಾಗಿ ಆ ಗಾಡಿ ಹೊರಡ್ಲಿಕ್ಕೆ ರೆಡಿ ಆಗಿದೆ. ನೋಡ್ಬೋದು ನೋಡಿ ಯಾವ ತರ ಅಂತ ಇಟ್ಟಿದ್ದಾರೆ ಅಂತ. ಎಸ್, ಇದೆಲ್ಲ ನಿಮ್ದು ಕೆಲಸ.
ಹೌದೌದು ಹೌದು
ಚಾಲಕರು ಬರುವಕ್ಕಿಂತ ಮೊದಲು ಇಷ್ಟು ನೀಟಾಗಿ ಇಡ್ಬೇಕೆಲ್ಲ ಗಾಡಿಯನ್ನೆಲ್ಲ.
ಹೌದು.
ಎಸ್, ಒಳಗಡೆ ಹೋಗ್ತಾ ಇದ್ದೇವೆ ನಾವು. ಎಸ್, ಇವಾಗ ನಾವು ಒಳಗಡೆ ಬಂದಿದ್ದೇವೆ.
ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿದೆ, ಲೈಟಿಂಗು ಮತ್ತು ಚಾರ್ಜಿಂಗ್ ಪಾಯಿಂಟ್ ಇದೆ, ಮತ್ತು AC knob ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ,
ಬೆಡ್ ಗಿಡ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
shakthi karur ಅಲ್ಲ?
ಹೌದು, ಶಕ್ತಿ ಹೌದು, ಕೊಚ್ಚ ಪ್ಯಾಸೆಂಜರಿಂದ ಯಾವುದೇ ಕಂಪ್ಲೇಂಟ್ ಇಲ್ಲ, ಎಲ್ಲ ಖುಷಿಯಿಂದ ಇಳಿತಾ ಹೋಗ್ತಾ ಇದ್ದಾರೆ.
ಶಕ್ತಿ. ಓಕೆ. ಮತ್ತೊಂದು ಏನಂತ ಹೇಳಿದ್ರೆ ಶಕ್ತಿ ಅವರದ್ದು ಇದು ಈ ಒಂದು ಸ್ಪೆಷಲ್ ಆಗಿ ಕೊಟ್ಟಿದ್ದಾರೆ.
ಹೌದು ಹೌದು, ಇದು ಅಂದರೆ ಒಳ್ಳೆ ಸೈಡಿಗೆಲ್ಲ, ಯಾಕಂದರೆ ಟರ್ನಲ್ಲೆಲ್ಲ ಒಂದು ಸ್ವಲ್ಪ ಗ್ರಿಪ್ ಇರ್ತದೆ ಪ್ಯಾಸೆಂಜರಿಗೆ.
ಗ್ರಿಪ್ ಇರ್ತದೆ, ಹೌದು.
ಈ ಹಿಡ್ಕೊಳ್ಳಿಕ್ಕೆಲ್ಲ ಏನಾದರೂ ಒಂದು ಟರ್ನ್ ಆದರೆ ಸ್ವಲ್ಪ ಮಲಗುವಾಗ ಒಂದು ಸ್ವಲ್ಪ ಗ್ರಿಪ್ ಇರ್ತದೆ.
ಇಲ್ಲಾದ್ರೆ ಕಷ್ಟ ಆಗ್ತದೆ ಇಲ್ಲಾದ್ರೆ ಅಲ್ಲ.
ಹೌದೌದು, ಚೆನ್ನಾಗಿ ಕೊಟ್ಟಿದ್ದಾರೆ ಬಸ್ಸೆಲ್ಲ.
ಹಾಗೇನೆ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು,
ಎಷ್ಟು ಸೀಟ್ ಇದೆ ಸರ್ ಇದರಲ್ಲಿ?
ಇದು 36 ಸರ್, 36.
36, 36.
ಹೌದು,
ಓಕೆ. ಎಲ್ಲ ಫುಲ್ ಇರುತ್ತಾ ಇವಾಗ ಸೀಸನ್ ಪ್ರಕಾರ?
ಇಲ್ಲ ಇವಾಗ ಸ್ಟಾರ್ಟಿಂಗ್ ಈಗ ಬಿಟ್ಟಿದ್ದಷ್ಟೇ ಅಲ್ಲ, ಇನ್ನು ಪಬ್ಲಿಕ್ ಸಿಟಿ ಆಗಬೇಕು, ಜನ ಆಗ್ತದೆ, ಬಂದವರು ರಿಟರ್ನ್ ಬರ್ತಾ ಇದ್ದಾರೆ.
ಹಾಂ, ಓಕೆ. ಹಾಂ, ಬರ್ತಾ ಇದ್ದಾರೆ ಅಂದರೆ ಫೀಡ್ಬ್ಯಾಕ್ ಚೆನ್ನಾಗಿದೆ.
ಹೌದೌದು, ಮತ್ತು ನಾವು ಕೊಡುವಂಥ ಸರ್ವಿಸ್ ಮೇಲೆ ಇರ್ತದೆ. ಪ್ಯಾಸೆಂಜರನ್ನು ನಾವು ಒಳ್ಳೆ ರೀತಿ ನೋಡಿದರೆ ಅವರು ಪುನಃ ಬರ್ತಾರೆ.
ಓಕೆ, ಫೀಡ್ಬ್ಯಾಕ್ ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ.
ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಇದು ಎಮರ್ಜೆನ್ಸಿ ಎಕ್ಸಿಟ್ ಎಲ್ಲಿ ಇದರಲ್ಲಿ?
ಇಲ್ಲಿ ಇಲ್ಲಿ ಬ್ಯಾಕ್ ಸೈಡಲ್ಲಿ ಒಳ್ಳೆ ಸಿಸ್ಟಮ್ ಎಲ್ಲ ಒಳ್ಳೆ ಕೊಟ್ಟಿದ್ದಾರೆ.
ಹಾಂ, ಇಲ್ಲಿ.
ಏನಾದರೂ ನೋಡಿ, ಒಳ್ಳೆ ಯಾರು ಓಪನ್ ಮಾಡ್ಬೋದು ಹಾಗೆ ಅರ್ಜೆಂಟಿಗೆ.
ಹಾಂ, ಓಕೆ. ಅರ್ಜೆಂಟಿಗೆ ಏನಾದರೂ ಎಮರ್ಜೆನ್ಸಿ ಆದರೆ ಅರ್ಜೆಂಟಾಗಿ ಓಪನ್ ಮಾಡ್ಬೋದು.
ಹೌದು, ಎಮರ್ಜೆನ್ಸಿ ಆಗಿ. ಹೌದು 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 ಹೌದು.
ಓಕೆ, ಪ್ರತಿಯೊಂದು ಬರ್ತಲ್ಲಿ ಸಹ.
ಮತ್ತು ಬಸ್ಸೆಲ್ಲ ಯಾವಾಗಲೂ ನೀಟ್ ಇದ್ದರೆ ಪ್ಯಾಸೆಂಜರಿಗೂ ಖುಷಿ ಆಗುತ್ತೆ, ಬಂದಾಗ ಖುಷಿ ಆಗ್ಬೇಕು ಅವರಿಗೆ.
ಹೌದೌದು,
ಕಂಪ್ಲೇಂಟ್ ಇರಬಾರ್ದು, ಯಾವುದೋ ಒಂದು ಚಾರ್ಜಿಂಗ್ ಆಗ್ಬೋದು ಅಥವಾ ಏನು ನೀಟಾಗಿದ್ದರೆ ಒಂದು ಖುಷಿಯಲ್ಲಿ ಇಳಿದು ಹೋಗ್ತಾರೆ, ಅವರಿಗೂ ಖುಷಿ ಆಗುತ್ತೆ. ನೀವು ಈ ಬಸ್ ಇನ್ನು 5 ವರ್ಷ ಬಿಟ್ಟು ಬಂದರು ನಾವಿದ್ರೆ ಇದೇ ನೀಟಲ್ಲಿ ಇರ್ತದೆ.
ಖಂಡಿತ ಸರ್. ಹೌದು. ಮತ್ತೊಂದು ನಾನೊಂದು ಕೇಳ್ಪಟ್ಟೆ, ನೀವು ಹೋಗುವಂತ ಬಸ್ ಯಾವುದೇ ಬಸ್ ಆಗಲಿ ತುಂಬಾನೇ ನೀಟಾಗಿ ಇಡ್ತೀರಂತೆ ನೀವು.
ಹೌದು, ಅದೇ ಹೇಳಿದ್ದಾರೆ, ಕಾಯಕವೇ ಕೈಲಾಸ. ಯಾವುದೇ ಕೆಲಸ ಮಾಡಿದ್ರು ಅವನು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಬೇಕು. ಮಾಡುವಂಥ ಕೆಲಸ ಶ್ರದ್ಧೆಯಿಂದ ಮಾಡಿದರೆ ದೇವರ ಅನುಗ್ರಹ ಇರ್ತದೆ ಅವನಿಗೆ.
ಖಂಡಿತ ಒಳ್ಳೆಯ ಒಂದು ಮಾತು.
ಹೌದು.
ನೀವು ಯಾವುದೇ
ಮತ್ತೆ ನಮ್ಮ ಓನರು ಹಾಗೆ ತುಂಬ ಒಳ್ಳೆ ಒಂದು ಓನರ್. ಎಷ್ಟು ಜನ ಕೆಲಸಗಾರರು ಇದ್ದರೂ ಸಹ ಯಾವುದೇ ಒಂದು ಅಹಂ ಇಲ್ಲ ಅವರಿಗೆ.
ಓಕೆ ಓಕೆ
ಒಂದು ಸರಳವಾದ ಒಂದು ಜೀವನ ಅವ್ರದ್ದು. ಯಾರು ಪ್ರತಿಯೊಬ್ಬರು ಪರಿಚಯ ಇದೆ, ನಾನು ಕೆಲಸ ಒಂದು ಇದು ಮಾಡಬೇಕಾದ್ರೂ ಅವ್ರನ್ನ ಮೀಟ್ ಆಗ್ಬೇಕು. ಯಾರು ಸಹ ಓಪನ್ ಆಗಿ ಅವ್ರ ಹತ್ರ ಮಾತಾಡ್ಬೋದು, ಪ್ಯಾಸೆಂಜರ್ ಅವರು ಮಾತಾಡ್ಬೋದು, ನಾವು ಸಹ ಎಲ್ಲ ಓಪನ್ ಆಗಿ ಮಾತಾಡ್ಬೋದು, ಯಾವುದೇ ವಿಷಯ ಇದ್ರೂ ಹೇಳ್ಬೋದು.
ಹೌದು, ಓಕೆ, ಕರೆಕ್ಟ್.
ಅದೆಲ್ಲ ಖುಷಿ ತರುತ್ತೆ ನಮಗೆ.
ಮತ್ತೊಂದು ಎಂತ ಹೇಳಿದ್ರೆ ನಮ್ಮದೇ ಗಾಡಿ ಅಂತ ಅಂದ್ಕೊಂಡು ನಾವು ಕೆಲಸ ಮಾಡಬೇಕು.
ಹೌದೌದೌದು ಹೌದೌದು. ಅದೇ ಕೆಲಸ ಮಾಡೋ ನಿಯತ್ತಿಂದ ಕೆಲಸ ಮಾಡಿದ್ರೆ ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಬೋದು. ದುಡಿಯುವನಿಗೆ ಯಾವುದು ಸಮಸ್ಯೆ ಇಲ್ಲ ಇಲ್ಲಿ.
ಓಕೆ,
ನಾವು ಮಾಡುವಂಥ ಕೆಲಸ ಸರಿಯಾಗಿ ಮಾಡ್ಬೇಕಷ್ಟೇ. ಇಲ್ಲಿ 20 ವರ್ಷದಿಂದ ಭಾಸ್ಕರ್ ಇದ್ದವನಿಗೂ ಒಂದೇ ಕಾನೂನು, ಇವತ್ತು ಬಂದವನಿಗೂ ಒಂದೇ ಕಾನೂನು. ಅದು ಖುಷಿ ಆಗ್ತದೆ. ಅಂದ್ರೆ ಮೇಲು ಕೀಳು ಏನಿಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಾರೆ.
ಓ ನೈಸ್
ಓನರ್ ಬಗ್ಗೆ ಯಾವುದೇ ಮಾತಾಡ್ಲಿಕ್ಕಿಲ್ಲ. ಇಂಥ ಓನರ್ ನಮ್ಮ ದಕ್ಷಿಣ ಕನ್ನಡದ ಯಾರೂ ಇಲ್ಲ.
ಅಲ್ವಾ?
ಹೌದು, ಯಾಕಂತ ಹೇಳಿದ್ರೆ 24 ಗಂಟೆನೂ ಸಹ ಫೋನ್ ರಿಸೀವ್ ಮಾಡ್ತಾರೆ. ಎಲ್ಲೇ ಬಸ್ ಹಾಳಾಗ್ಲಿ ಏನಾಗ್ಲಿ ಅವರೇ ಮಾತಾಡ್ತಾರೆ. ಅದೇ ಖುಷಿ ಆಗುತ್ತೆ. ಜಸ್ಟ್ ಒಂದು ಮಿಸ್ ಕಾಲ್ ಕೊಟ್ಟಿದ್ರೆ ಏನು 12 ಗಂಟೆ ಮಾಡಲಿ 1 ಗಂಟೆ ಮಾಡಲಿ, ಅದೆಲ್ಲ ಖುಷಿ. ಯಾವ ಓನರು ಇದನ್ನು ರಿಸ್ಕ್ ತಗೊಳ್ಳಲ್ಲ, ಇಷ್ಟು ಒಂದು ರಿಸ್ಕ್. ದುರ್ಗಾಂಬದಲ್ಲಿ ಓನರೇ ಎಲ್ಲ ನೋಡಿ. ನಮಗೆ ಒಂದು ಈಗ 36 ಜನ ಪ್ಯಾಸೆಂಜರ್ ಫೋನ್ ಬಂದರೆ ಒಂಥರ ಇದಾಗುತ್ತೆ. ಅದರಲ್ಲಿ ಇಷ್ಟು ಜನ ಅವರನ್ನೆಲ್ಲ ಕಂಟ್ರೋಲ್ ಮಾಡೋದೊಂದು ಹೆಮ್ಮೆ ವಿಷಯ. ಅವರು ನಿಜವಾಗ್ಲೂ ಅವರಿಗೆ ಆ ದೇವರು ಇನ್ನೂ ಅಂತ ಆಯುಷ್ಯ ಕೊಡಲಿ ಅಂತ, ಆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಇನ್ನೂ ಒಂದು ಒಳ್ಳೆ ರೀತಿ ಆರೋಗ್ಯ ಆಯುಷ್ಯ ಕೊಟ್ಟು ಕರುಣಿಸಲಿ ಅಂತ ಬೇಡ್ಕೊಳ್ಳೋದು ನಾವು.
ಎಸ್ ಎಸ್ ಸರ್, ಒಳ್ಳೆ ಮಾತು ಸರ್. ಸರ್, ಇದು BS6 ಗಾಡಿ ಅಲ್ಲ ಸರ್?
BS6 13 point
BS6ಗೆ ಮತ್ತೆ ಓಲ್ಡ್ ಗಾಡಿಗೆ ಕಂಪೇರ್ ಮಾಡಿದರೆ ಯಾವುದು ಒಳ್ಳೇದು ಸರ್ ನಿಮ್ಮ ಪ್ರಕಾರ?
ಯಾವುದೇ ಬಸ್ ಆಗಲಿ ನಮ್ಗೆ ಅದಕ್ಕೆ ಅನುಭವ ಇದ್ರೆ ಮಾತ್ರ ಒಳ್ಳೇದಂತ ಹೇಳ್ತೇನೆ. ಈ ಅನುಭವ ಸ್ವಲ್ಪ ಆದಷ್ಟು ಇದ್ರೆ ಒಳ್ಳೇದು.
ಓಕೆ,
ಯಾಕಂದ್ರೆ ಈ ಬಸ್ಗಳೆಲ್ಲ ಏನು ಸಮಸ್ಯೆ ಏನಿಲ್ಲ. ನಾವೀಗ ಇದರಿಂದ ಹಿಂದೆ BS6 1,20,000 kilometre ತನಕ ರನ್ ಮಾಡಿದೆ.
ಹಾಂ,
ನಮ್ಗೆ ಯಾವುದೇ ಸಮಸ್ಯೆ ಬರಲಿಲ್ಲ ಬಸ್ಸಲ್ಲಿ.
ಓಕೆ
ಯಾವುದು ದಾರಿಯಲ್ಲಾಗ್ಲಿ ಎಲ್ಲಿಯೂ ಸಹ ಯಾವುದೇ ಯಾರ್ಡ್ ಬ್ಲೂ ಅದು ಯಾವುದು ನಮಗೆ ಸಮಸ್ಯೆ ಬರಲಿಲ್ಲ. ಈ ಬಸ್ಸಲ್ಲಿಯೂ ಸಹ ಹಾಗೆ. ಈಗ ಬಂದೀಗ ಆಯ್ತು ನೋಡಿ, 25,000 ಕಿಲೋಮೀಟರ್ ರನ್ ಆಗಿದೆ ಬಸ್.
ಓಕೆ
ನಮಗೇನು ಸಮಸ್ಯೆ ಇಲ್ಲ ಇದರಲ್ಲಿ.
ಓಕೆ ಓಕೆ ಓಕೆ, ಏನು ಸಮಸ್ಯೆ ಬರೋದಿಲ್ಲ.
ನಮಗೆ ಇದರಲ್ಲಿ ಏನು ಸಮಸ್ಯೆ ಇಲ್ಲ.
ಓಕೆ, ಹಾಂ,
ಈಗ ಇದರಲ್ಲಿ ಏನಂತ ಹೇಳಿದ್ರೆ ನೋಡಿ, ಗೇಜ್ಗಳೆಲ್ಲ ಡಿಜಿಟಲ್ ಕೊಟ್ಟಿದ್ದಾರೆ ಬೋರ್ಡ್ ಅಲ್ಲಿ ನೋಡಿ, ಈ ತರ ಡಿಜಿಟಲ್. ಇದು ನಾರ್ಮಲ್ ಗೇಜ್ ಅಲ್ಲಿ ಕೊಟ್ರೆ ಒಳ್ಳೇದು.
ಓಕೆ ಓಕೆ,
ಈ ವ್ಯಾಕಮ್ ಇದು ಮತ್ತೆ ಹೌದು, ಈ ತರ ಗೇಜ್ಗಳಲ್ಲಿ ಕೊಟ್ರೆ ಒಳ್ಳೇದಾಗತ್ತೆ ಅಂತ ಹೇಳುದು.
ಹಾಂ ಹಾಂ, ಈ ಥರ ಈ ಥರ. ಓಕೆ,
ನೋಡಿ, ಇದು ಮೀಟರ್ ಕೊಟ್ಟಿದ್ದಾರೆ, ಸ್ಪೀಡೋಮೀಟರ್ ಮತ್ತೆ ಟೆಂಪರೇಚರ್ ಡಿಜಿಟಲ್ ಕೊಟ್ಟಿದ್ದಾರೆ.
ಹಾಂ, ಓಕೆ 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 ಓಕೆ, ನೀವು ಹೇಳೋದು ಪ್ರಕಾರ ಅದು ಗೇಜೆಗೆ ಬಂದರೆ ಒಳ್ಳೆಯದು.
ಆ ಗೇಜ್ ಆಗಿ ಅಂದ್ರೆ ಇದು ಇರ್ಲಿ, ನಾರ್ಮಲ್ ಇದ್ರೆ ಡ್ರೈವರಿಗೆ ಕಾಣ್ತದೆ ಅಂತ ಅನ್ನೋ ಒಂದಿದು.
ಹಾಂ, ಇದು ಇಲ್ಲಿ ಸ್ವಲ್ಪ ಕಾಣುದಿಲ್ಲ ಅಲ್ವಾ?
ಕಾಣುದಿಲ್ಲ ನೋಡಿ, ಸ್ವಲ್ಪ ಇದಾಗ್ತದೆ. ಇದು ಸರಿಯಾಗಿ ಅಬ್ಸರ್ವೇಷನ್ ಆಗುದಿಲ್ಲ ಈ ಯಾರಿದು.
ಎಸ್, ಓಕೆ ಓಕೆ, ಆದ್ರೆ ಅದು ಅಷ್ಟು ಗೊತ್ತಾಗೋದಿಲ್ಲ ಅಲ್ವಾ?
ಹೌದೌದೌದು. ಮತ್ತೆ ಒಳ್ಳೆ ಬಸ್, ಏನು ಸಮಸ್ಯೆ ಇಲ್ಲ. ಹೆಲ್ಪ್ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಅಶೋಕ್ ಲೈಲ್ಯಾಂಡ್ ಅವ್ರದ್ದು.
ಓಕೆ
ದಾರಿಯಲ್ಲಿ ಎಲ್ಲೇ ಹಾಳಾದ್ರೂ ಅವ್ರ ಹೆಲ್ಪ್ ಲೈನ್ಗೆ ನಾವು ಕಾಲ್ ಮಾಡಿದ್ರೆ ಅಲ್ಲಿ ಹತ್ರ ಯಾವ ಸರ್ವಿಸ್ ಸೆಂಟರ್ ಇದೆ ಆ ನಂಬರ್ ಎಲ್ಲ ಕೊಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ ಓಕೆ,
ಅದೆಲ್ಲ ತುಂಬಾ ಚೆನ್ನಾಗಿದೆ. ಅದೇ ಹೇಳಿದ್ನಲ್ಲ, ನಮಗೆ ಅದ್ರ ಬಗ್ಗೆ ಸ್ವಲ್ಪ ಅನುಭವ ಬೇಕು.
ಹಾಂ,
ಯಾವುದೇ ಒಂದು ವಸ್ತು ಆಗಲಿ ಸ್ವಲ್ಪ ಅನುಭವ ಇದ್ರೆ ಒಳ್ಳೇದು.
ಅನುಭವ ಇದ್ರೆ ಒಳ್ಳೇದು.
ಹೌದು, ಡ್ರೈವರಿಗಾಗ್ಲಿ ಕಂಡಕ್ಟರಿಗಾಗ್ಲಿ ಇಬ್ಬರಿಗೂ ಅನುಭವ ಇದ್ರೆ ಒಳ್ಳೇದು.
ಓಕೆ, ಮತ್ತೊಂದು ಸರ್, ಇವಾಗ ಇದು
ಹೌದು, ನಾವಿರೋ ಬಸ್ ಇದುವರೆಗೆ ದಾರಿ ಮೇಲೆ ಬಾಕಿ ಆಗಿದ್ದು ಬಾರಿ ಕಮ್ಮಿ.
ಓಕೆ, ಮತ್ತೊಂದು, ಇವಾಗ ಇದು shakthi karur ಅವರು ಬಿಲ್ಡ್ ಮಾಡಿರುವಂಥ ಗಾಡಿ, ಓಡಿಸ್ಲಿಕ್ಕೆ ಯಾವುದು ಒಳ್ಳೇದು?
ಹೌದು ಹೌದು.
ಹೆಚ್ಚಾಗಿ ಪ್ರಕಾಶ್ ದಾಮೋದರ್ ಎಲ್ಲ ಲೈಕ್ ಮಾಡ್ತಾರೆ.
ಅಂದ್ರೆ ಯಾವುದಾದ್ರೂ ಡ್ರೈವರಲ್ಲಿ ತಾಳ್ಮೆ ಬೇಕು. ಯಾವ ಎಲ್ಲ ಒಳ್ಳೇದೇ ಬಸ್ ಯಾವ್ದು ಮಾಡಿದ್ರು ಡ್ರೈವರಲ್ಲಿ ತಾಳ್ಮೆ ಡ್ರೈವರ್ ಬೇಕು.
ಓಕೆ ಓಕೆ,
ಈ ಲಾಂಗ್ ಹೋಗೋ ಗಾಡಿಯಲ್ಲಿ ಆದಷ್ಟು ತಾಳ್ಮೆಯಿಂದ ಡ್ರೈವಿಂಗ್ ಮಾಡಿದ್ರೆ ಎಲ್ಲ ಬಸ್ಸು ಒಳ್ಳೇದೇ.
ಎಸ್, ಒಳ್ಳೇದು.
ಹೌದೌದು ಹೌದು.
ಹಾಗೇನು ಬಾಡಿ ಮೇಲೆ ಅಷ್ಟು ಬರೋದಿಲ್ಲ.
ಬಾಡಿ ಅಂತ ಹೇಳಿದ್ರೆ ದಾಮೋದರೆಲ್ಲ ಸ್ವಲ್ಪ ಒಳ್ಳೇದೇ, ಅಂದ್ರೆ ಸ್ಟ್ರಾಂಗ್ ಇರ್ತದೆ ಬಾಡಿ.
Okay
ಇದು ಪರವಾಗಿಲ್ಲ. ಈ ಶಕ್ತಿ ಕೋಚ್ ಈ ಗಾಡಿ ನಮ್ಗೇನು ಸಮಸ್ಯೆ ಬಂದಿರಲ್ಲ, ನಮ್ಮ ಡ್ರೈವರಲ್ಲಿ ಏನು ಕಂಪ್ಲೇಂಟ್ ಇಲ್ಲ. ನಾವು ನೋಡ್ತೀವಲ್ಲ ಡೈಲಿ, ಯಾರಿಂದಲೂ ಏನು ಕಂಪ್ಲೇಂಟ್ ಇಲ್ಲ.
okay
ಹೌದು, ಚೆನ್ನಾಗಿದೆ.
yes, okay sir,
ನಮ್ಗೇನು ಅದರಿಂದ ಏನು ಸಮಸ್ಯೆ ಬಂದಿದ್ದಿಲ್ಲ.
okay.
ಯಾವುದೇ ಬಸ್ ಅದೇ ಅದು ಓಡಿಸೋದ್ರಲ್ಲಿದೆ, ಒಟ್ರಾಶಿ ಓಡಿಸಿದ್ರೆ ಏನಾಗುತ್ತೆ ಹೇಳಿ? ಹೌದು, ತಾಳ್ಮೆ ಬೇಕು.
ಹೌದು, ಖಂಡಿತ. ಎಸ್ ಎಸ್, ಹೌದು
ಇದು ಲಕ್ಸುರಿ ಗಾಡಿಗಳಲ್ಲ, ಈ ಮಾಮೂಲು ಈ ಲೋಕಲ್ ಓಡಿಸಿದಾಗ ಓಡಿಸಿದ್ರೆ ಆಗುದಿಲ್ಲ, ಯಾಕಂದ್ರೆ ಸಸ್ಪೆನ್ಷನ್ ಗಾಡಿಗಳು.
ಹೌದು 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 ಹೌದು.
ಹೌದು, ಶೇಕ್ ಜಾಸ್ತಿ ಆಗ್ತದೆ.
ಶೇಕ್ ಜಾಸ್ತಿ ಆಗ್ತದೆ.
ಹೌದೌದು, ತಾಳ್ಮೆ ಹೊಂಡ ಗುಂಡಿಯಲ್ಲಿ ಸ್ವಲ್ಪ ತಾಳ್ಮೆಯಲ್ಲಿ ಹೋದ್ರೆ ಒಳ್ಳೇದು.
ನಾವು ಹೌದು, ನಾವು ಓಡಿಸಿದ ಮೇಲೆ ಇರುವುದು ಗಾಡಿ ಅಲ್ವಾ?
ಹೌದೌದೌದೌದು.
Sir, thank you so much sir. ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ, ಈ ಬಸ್ಸಿನ ಬಗ್ಗೆ ಆಗಲಿ, ಈ ಡ್ರೈವಿಂಗಿನ ಬಗ್ಗೆ ಆಗಲಿ. ಫೈನಲ್ ಆಗಿ ನಮ್ಮದೊಂದು madhan Manipal YouTube ಚಾನಲ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಯಾಕಂದ್ರೆ ನಾನು ಯಾವಾಗಲೂ ನಿಮ್ಮ ಈ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲ ವಿಷಯವನ್ನು ಜನರಿಗೆ ನಿಮ್ಮಂಥ ಈ ಮೀಡಿಯಾದಿಂದ ತಿಳಿಸೋದ್ರಿಂದ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಒಬ್ಬರು ಕಷ್ಟ, ಒಬ್ಬ ಇದು ಏನೇನು ಸಮಸ್ಯೆ ಇರುತ್ತೆ, ಇದೆಲ್ಲ ತುಂಬ ಖುಷಿ ಆಗುತ್ತೆ ಸರ್. ಇಂಥ ನಿಮ್ಮಂಥವ್ರು ಬೇಕು, ಯುವಕರು ಇನ್ನು ಮುಂದೆ ಮುಂದೆ ಬರಬೇಕು. ಯಾಕಂತ ಹೇಳಿದ್ರೆ ಈ ಥರ ಮೀಡಿಯಾದಲ್ಲಿ ಹಾಕೋದ್ರಿಂದ ಎಲ್ಲ ಪ್ರಪಂಚದವರಿಗೆ ಗೊತ್ತಾಗ್ತದೆ ನೋಡಿ, ಏನೇನು ಕಷ್ಟ ಇದೆ, ಏನೇನು ವಿಷಯ ಇದೆ, ಬಸ್ಸಿನಲ್ಲಿ ಆಗ್ಬೋದು, ಬೇರೆ ಯಾವುದೇ ವಿಷಯ ಆಗ್ಬೋದು. ನಮ್ಮ ಈ ಬಸ್ಸಿನ ಬಗ್ಗೆ ನೀವು ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ತುಂಬ ಖುಷಿ ಆಗುತ್ತೆ ಸರ್.
ಹಾಂ,
ಈ ಥರ ನೀವು ಹಾಕ್ತಾ ಇರಿ, ನಮ್ಮಂಥವರಿಗೆಲ್ಲ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ.
yes sir, thank you sir, thank you so much sir.
Okay sir, okay.